ನಮಸ್ಕಾರ ವೀಕ್ಷಕರೇ, ನಾನು ಡಾಕ್ಟರ್ ಪತಂಜಲಿ ಶರ್ಮಾ, Sasya Sanjeevini Panchakarma Center, ಅಶೋಕವನ, ಗೋಕರ್ಣ. ಇವತ್ತು ನಾನು ನಿಮಗೆ ಪಂಚಕರ್ಮದಲ್ಲಿ ಶೋಧನ ಕ್ರಿಯೆಗಳ ಬಗ್ಗೆ, ಅದರಲ್ಲೂ ಮುಖ್ಯವಾಗಿ ಸ್ನೇಹಪಾನದ ಬಗ್ಗೆ, ಅದಕ್ಕೆ ನಾವು ಪೂರ್ವಕರ್ಮ ಅಂತ ಹೇಳ್ತೀವಿ, ಇದರ ಬಗ್ಗೆ ಇವತ್ತು ನಾನು ನಿಮಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೇನೆ. ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇದ್ದರೆ ಇವತ್ತೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಹಾಕ್ತಾ ಇರುವಂಥ ವೀಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರ್ತಾ ಇರ್ತದೆ. ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಸ್ನೇಹಪಾನ ಅಂತಂದರೆ ನಾವು ಸ್ನೇಹವನ್ನು ಹೊಟ್ಟೆಗೆ ತಗೊಳ್ಳುವಂಥದ್ದು. ಸ್ನೇಹದಲ್ಲಿ ನಾಲ್ಕು ರೀತಿಯ ಸ್ನೇಹವನ್ನು ಆಯುರ್ವೇದದಲ್ಲಿ ಹೇಳಿರುವಂಥದ್ದು: ತೈಲ, ಘೃತ, ವಸ ಹಾಗೂ ಮಜ್ಜ ಅಂತ. ತೈಲ ಅಂತಂದರೆ ಆಯಿಲ್, ತಿಲ ತೈಲ. ಘೃತ ಅಂತಂದರೆ ಗೋಘೃತ, ತುಪ್ಪ. ವಸ ಅಂತಂದರೆ ಅನಿಮಲ್ ಫ್ಯಾಟ್. ಮಜ್ಜ ಅಂತಂದರೆ ಬೋನ್ ಮ್ಯಾರೋ. ಇದು ನಾಲ್ಕು ಸ್ನೇಹವನ್ನು ಆಯುರ್ವೇದದಲ್ಲಿ ಹೇಳಿರುವಂಥದ್ದು. ಆದರೆ ಮುಖ್ಯವಾಗಿ ನಾವು ಚಿಕಿತ್ಸೆಗೆ ಅಂತ ಉಪಯೋಗಿಸುವಂಥದ್ದು ನಮ್ಮ ಒಂದು ವಾಡಿಕೆಯಲ್ಲಿ ಹಾಗೂ ಬಳಕೆಯಲ್ಲಿ ಇರುವಂಥದ್ದು ತುಪ್ಪದಿಂದ. ಯಾಕೆಂತಂದರೆ ತುಪ್ಪ ಅತ್ಯಂತ ಶ್ರೇಷ್ಠ ಅಂತ ಹೇಳಿರುವಂಥದ್ದು. ಎಲ್ಲ ಸ್ನೇಹಗಳಲ್ಲಿ ತುಪ್ಪ ಅತ್ಯಂತ ಶ್ರೇಷ್ಠ ಅಂತ. ಮತ್ತು ಇದು ನಮ್ಮ ದೇಹಕ್ಕೆ ಸಾತ್ಮ್ಯವಾಗಿ ಇರುವಂಥದ್ದು, ನಾವು ಹುಟ್ಟಿಂದ ಇದನ್ನು ಉಪಯೋಗಿಸ್ಕೊಂಡು ಬಂದಿರುವಂಥದ್ದು ಹಾಗೂ ನಮ್ಮ ದೇಹಕ್ಕೆ ಅತ್ಯಂತ ಸೂಟೇಬಲ್ ಆಗಿ ಜೀರ್ಣಶಕ್ತಿಗೆ ಹೆಲ್ಪ್ ಆಗುವಂತಹದ್ದು ಘೃತ. ಪಿತ್ತವನ್ನು ಕಂಟ್ರೋಲ್ ತರಲಿಕ್ಕೆ ಹಾಗೂ ವಾತವನ್ನು ಕಂಟ್ರೋಲ್ ತರಲಿಕ್ಕೆ ಎರಡಕ್ಕೂ ಕೂಡ ನಾವು ತುಪ್ಪವನ್ನು ಉಪಯೋಗಿಸ್ತೇವೆ. ಅದಕ್ಕೆ ನಾವು ಸಾಮಾನ್ಯವಾಗಿ ಸ್ನೇಹಪಾನವನ್ನು ತುಪ್ಪದಲ್ಲೇ ಮಾಡುವಂಥದ್ದು. ಹಾಗಿದ್ರೆ ನಾವು ತೈಲವನ್ನು ಯೂಸ್ ಮಾಡಬಾರ್ದ, ಮಜ್ಜವನ್ನು ಯೂಸ್ ಮಾಡಬಾರ್ದ, ವಸವನ್ನು ಯೂಸ್ ಮಾಡಬಾರ್ದ ಅಂತ ಖಂಡಿತವಾಗ್ಲೂ ಕೂಡ ಮಾಡಬಹುದು. ಅವರ ಅಗ್ನಿ, ಅವರ ಡೈಜೆಷನ್ ಪವರು, ಅವರ ಕೋಷ್ಟ, ಅವರ ಸಾತ್ಮ್ಯ, ಇವನ್ನೆಲ್ಲ ನಾವು ಕನ್ಸಿಡರ್ ಮಾಡಿಕೊಂಡು ನಾವು ಯಾವುದನ್ನು ಉಪಯೋಗಿಸ್ಬೇಕು ಹೇಳೋದನ್ನು ನಿರ್ಧಾರ ಮಾಡಬೇಕಾಗತ್ತೆ. ಇದನ್ನು ನಿರ್ಧಾರ ಮಾಡುವಂಥದ್ದು ಡಾಕ್ಟರ್ ನಿರ್ಧಾರ ಮಾಡ್ತಾರೆ. ಕೆಲವೊಬ್ಬರದ್ದು ಅತ್ಯಂತ ತೀಕ್ಷ್ಣ ಇರುತ್ತೆ ಡೈಜೆಷನ್ ಪವರು, ಅವರಿಗೆ ಮಜ್ಜಾದಲ್ಲಿ ಮಾಡ್ಬೋದು. ಮೈಲ್ಡ್ ಟು ಮಾಡ್ರೇಟ್ ಇದ್ದವರಿಗೆ ನಾವು ತುಪ್ಪದಲ್ಲಿ ಮಾಡಬೇಕಾಗಿರುತ್ತೆ. ಸ್ವಲ್ಪ ಡೈಜೆಷನ್ ಹೆವಿ ಇದ್ದಂಥವ್ರಿಗೆ ನಾವು ತೈಲದಿಂದ ಮಾಡಬಹುದು ಹಾಗೂ ವಸದಿಂದ ಮಾಡ್ಬೋದು. ಹಾಗೆ ನಾವಿಲ್ಲಿ ಕಾಂಬಿನೇಷನ್ ಕೂಡ ಮಾಡಬಹುದು. ಕೆಲವೊಂದು ರೋಗಗಳಿಗೆ ಅನುಸಾರವಾಗಿ ನಾವು ಕಾಂಬಿನೇಷನ್ ಕೂಡ ಮಾಡ್ತೇವೆ. ಬರೀ ಒಂದೇ ಕೊಟ್ಟರೆ ಅದು ಸ್ನೇಹ ಆಯಿತು, ಎರಡನ್ನ ಕಾಂಬಿನೇಷನ್ ಮಾಡಿದ್ರೆ ಅದಕ್ಕೆ ಯಮಕ ಸ್ನೇಹ ಅಂತ ಹೇಳ್ತೀವಿ. ಅಲ್ಲಿ ನಾವು ತುಪ್ಪ ಹಾಗೂ ತೈಲವನ್ನು ಕಾಂಬಿನೇಷನ್ ಮಾಡಬಹುದು, ತುಪ್ಪ ಹಾಗೂ ವಸವನ್ನು, ತುಪ್ಪ ಹಾಗೂ ಮಜ್ಜವನ್ನು, ತೈಲ ವಸ, ತೈಲ ಮಜ್ಜ ಅಥವಾ ವಸ ಹಾಗೂ ಮಜ್ಜವನ್ನು, ಹೀಗೆ ನಾವು ಕಾಂಬಿನೇಷನ್ ಮಾಡಿ ಉಪಯೋಗಿಸಿರೋದಕ್ಕೆ ನಾವು ಯಮಕ ಸ್ನೇಹ ಅಂತ ಹೇಳ್ತೇವೆ. ಹಾಗೆ ಮೂರು ಸ್ನೇಹವನ್ನು ಕೂಡ ಉಪಯೋಗಿಸ್ಬೋದು ಸ್ನೇಹಪಾನಕ್ಕೆ. ಅದಕ್ಕೆ ತ್ರಿವೃತ್ ಸ್ನೇಹ ಅಂತ ಹೇಳ್ತೇವೆ. ಘೃತ, ತೈಲ, ಮಜ್ಜ ಅಥವಾ ತೈಲ, ವಸ, ಮಜ್ಜ, ಹೀಗೆ ಕಾಂಬಿನೇಷನ್ ಮಾಡಿ ಮೂರರ ಕಾಂಬಿನೇಷನ್ ಮಾಡಿ ಕೂಡ ಉಪಯೋಗಿಸ್ಬೋದು. ಅದಕ್ಕೆ ನಾವು ತ್ರಿವೃತ್ ಸ್ನೇಹ ಅಂತ ಹೇಳುವಂಥದ್ದು. ಹಾಗೆ ನಾಲ್ಕನ್ನು ಸೇರಿಸಿ ಕೂಡ ಸ್ನೇಹಪಾನವನ್ನು ಮಾಡ್ಬೋದು. ಅದಕ್ಕೆ ಮಹಾಸ್ನೇಹ ಅಂತ ಹೇಳ್ತಾರೆ. ಕೆಲವೊಂದು ವ್ಯಾಧಿಗಳಿಗೆ ಅನುಸಾರವಾಗಿ ಇವೆಲ್ಲ ಕಾಂಬಿನೇಷನನ್ನು ವೈದ್ಯರು ನಿಮಗೆ ಮಾಡ್ತಾರೆ. ಹಾಗೆ ಸ್ನೇಹಪಾನದಲ್ಲಿ ನಾವು ಮೆಡಿಕೇಟೆಡ್ ಘೀಯನ್ನು ಕೊಡ್ಬೋದು ಅಥವಾ ಪ್ಲೇನ್ ಘೀಯನ್ನು ಕೂಡ ಕೊಡ್ಬೋದು. ಅದಕ್ಕೆ ಅಚ್ಚ ಸ್ನೇಹ ಅಂತ ಹೇಳ್ತಾರೆ. ಮೆಡಿಕೇಟೆಡ್ ಘೀಯನ್ನು ನಿಮ್ಮ ರೋಗದ ಲಕ್ಷಣಗಳಿಗೆ ಅನುಸಾರವಾಗಿ ನಾವು ಗಿಡಗಳನ್ನು ಕಲೆಕ್ಟ್ ಮಾಡಿ ತುಪ್ಪಕ್ಕೆ ಹಾಕಿ ಇದನ್ನೆಲ್ಲ ಮಿಕ್ಸ್ ಮಾಡಿ ಮೆಡಿಕೇಟೆಡ್ ಘೀಯನ್ನು ಮಾಡುವಂಥದ್ದು, ಔಷಧಿಯುಕ್ತ ತುಪ್ಪ. ಹಾಗೆ ಕೆಲವೊಬ್ಬರಿಗೆ ಪ್ಲೇನ್ ಘೀಯನ್ನು ಕೂಡ ಉಪಯೋಗಿಸ್ಬೋದು. ನಿಮ್ಮ ಸಮಸ್ಯೆಗಳಿಗೆ ಅನುಸಾರವಾಗಿ ನಾವು ಅದನ್ನು ಮಾಡುವಂಥದ್ದು. ಹೀಗೆ ಆಯುರ್ವೇದದಲ್ಲಿ ಸ್ನೇಹಪಾನ ಬಗ್ಗೆ ತುಂಬ ಹೇಳ್ತಾನೆ ಹೋಗಿದ್ದಾರೆ. ನಿಮ್ಮ ಜೀರ್ಣಶಕ್ತಿಗಳಿಗೆ ಅನುಸಾರವಾಗಿ, ನಿಮ್ಮ ಕೋಷ್ಠಗಳಿಗೆ ಅನುಸಾರವಾಗಿ, ನಿಮ್ಮ ರೋಗಗಳಿಗೆ ಅನುಸಾರವಾಗಿ ಹೀಗೆ ತುಂಬ ರೀತಿಯ ಕಾಂಬಿನೇಷನ್ಗಳನ್ನು ಹೇಳ್ತಾ ಹೋಗಿದ್ದಾರೆ. ಯಾವತ್ತೂ ಕೂಡ ನಾವು ಸ್ನೇಹಪಾನ ಮಾಡೋದಕ್ಕೆ ಮುಂಚೆ ನಮ್ಮ ದೇಹದ ಅಗ್ನಿ, ಜಠರದಲ್ಲಿ ಇರುವಂಥ ಜಾಠರಾಗ್ನಿಯನ್ನು ಹೆಚ್ಚಿಗೆ ಮಾಡ್ಕೊಳ್ಬೇಕು. ಅದಕ್ಕೆ ದೀಪನ ಪಾಚನ ಅಂತ ಹೇಳ್ತಾರೆ. ನಿಮ್ಮ ದೇಹದ ಅಗ್ನಿಯನ್ನು ಹೆಚ್ಚಿಗೆ ಮಾಡ್ಕೊಳ್ಳೋದಕ್ಕೆ ದೀಪನ ಪಾಚನ ಕ್ರಿಯೆ ಅಂತ ಹೇಳ್ತಾರೆ. ನಾವು ನಿಮಗೆ ಜೀರ್ಣ ಆಗುವಂಥ ಔಷಧಿಗಳನ್ನು ಕೊಟ್ಟು ಕಂಪ್ಲೀಟಾಗಿ ಆಮ ಪಾಚನವನ್ನು ಮಾಡಿ ಜಠರಾಗ್ನಿಯನ್ನು ವೃದ್ಧಿ ಮಾಡ್ಕೊಳ್ಳುವಂಥದ್ದು. ಇದನ್ನು 2-3 ದಿವಸ ಮಾಡ್ಕೋಬೇಕಾಗತ್ತೆ. ಕರೆಕ್ಟಾಗಿ ದೀಪನ ಪಾಚನ ಆದಮೇಲೆ ನಿಮ್ಮ ಸ್ನೇಹಪಾನ ವಿಧಿ ಪ್ರಾರಂಭವಾಗ್ತದೆ. ಆ ಸ್ನೇಹಪಾನ ವಿಧಿ ಮಿನಿಮಮ್ ಕನಿಷ್ಠ ಅಂದರೂ ಕೂಡ 3 ದಿವಸ ಮಾಡಬೇಕಾಗತ್ತೆ. ಮ್ಯಾಕ್ಸಿಮಮ್ 7 ಡೇಸ್ವರೆಗೆ, 7 ದಿನಗಳ ಕಾಲ ಮಾಡಬಹುದು. ನಿಮ್ಮ ಸಮಸ್ಯೆಗಳಿಗೆ ಅನುಸಾರವಾಗಿ, ನಿಮ್ಮ ಕೋಷ್ಠಕ್ಕೆ, ನಿಮ್ಮ ಜೀರ್ಣಶಕ್ತಿಗಳಿಗೆ ಅನುಸಾರವಾಗಿ ನಾವು ಈ ಒಂದು ಸ್ನೇಹಪಾನವನ್ನು ಮಾಡಬೇಕಾಗತ್ತೆ. ಅಲ್ಲಿ ಸ್ನೇಹಪಾನವನ್ನು ಮಾಡಬೇಕಿದ್ರೆ ಹೇಗೆ ಪ್ರಾರಂಭ ಮಾಡಬೇಕು ಅಂತ ಹೇಳಿದ್ದಾರೆ. ಹ್ರಸ್ಯಸಿ ಮಾತ್ರ, ಹ್ರಸ್ವ ಮಾತ್ರ, ಮಧ್ಯಮ ಮಾತ್ರ, ಉತ್ತಮ ಮಾತ್ರ, ಹೀಗೆ ಯಾವ ರೀತಿಯಲ್ಲಿ ಯಾವ ಪ್ರಮಾಣದಲ್ಲಿ ಔಷಧಿಯನ್ನು ಕೊಡಬೇಕು ಹೇಳೋದನ್ನು ವೈದ್ಯರು ನಿರ್ಧಾರವನ್ನು ತಗೊಳ್ತಾರೆ. ರಸಿಯಸಿ ಮಾತ್ರ ಅಂದರೆ ಒಂದು ಟೆಸ್ಟ್ ಡೋಸ್ ಅಂತ ಹೇಳ್ಬೋದು ನಾವು, ಒಂದು ಟೆಸ್ಟಿಂಗ್ ಡೋಸ್. ಅದು ಒಂದು 30 ml ಅನ್ನು ಕೊಟ್ಟು ಅವರ ಜೀರ್ಣಶಕ್ತಿ ಹೇಗಿದೆ, ಎಷ್ಟು ಹೊತ್ತಿಗೆ ಜೀರ್ಣ ಆಗತ್ತೆ ಅಂತ ನೋಡ್ಕೊಳ್ಳಿಕ್ಕೆ ಒಂದು ಟೆಸ್ಟ್ ಡೋಸನ್ನು ಕೊಡೋದಕ್ಕೆ ರಸಿಯಸಿ ಮಾತ್ರ ಅಂತ ಹೇಳ್ತೀವಿ. ಉದಾಹರಣೆಗೆ ಇವತ್ತು ನಾನು 30 ml ತುಪ್ಪವನ್ನು ಕೊಡ್ತೇನೆ ಪೇಷಂಟಿಗೆ. ಬೆಳಗ್ಗೆ ಒಂದು 8 ಗಂಟೆಗೆ ಕೊಟ್ಟರೆ ಅದು 11 ಗಂಟೆಗೆ ಜೀರ್ಣ ಆಗುತ್ತೆ ಅಂತ ಇಟ್ಕೊಳ್ಳಿ. ಅಂದರೆ 3 ತಾಸಿಗೆ ಜೀರ್ಣ ಆದಂಗೆ ಆಯಿತು. 30 ml ತುಪ್ಪ 3 ಗಂಟೆಗೆ ಜೀರ್ಣ ಆಯಿತು ಹೇಳಾದರೆ ಪ್ರತಿ ಗಂಟೆಗೆ 10 ml ಅಂತ ಜೀರ್ಣ ಆದಂಗೆ ಆಯಿತು. ಇದು ರಸಿಯಸಿ ಮಾತ್ರ ಕ್ಯಾಲ್ಕುಲೇಷನ್ ಮಾಡುವಂಥದ್ದು. ನಾನು ನಾಳೆಗೆ ಇವನಿಗೆ ಹ್ರಸ್ವ ಮಾತ್ರದಲ್ಲಿ ಕೊಡಬೇಕೋ, ಮಧ್ಯಮದಲ್ಲಿ ಕೊಡಬೇಕೋ, ಉತ್ತಮದಲ್ಲಿ ಕೊಡಬೇಕು ಹೇಳೋದನ್ನು ನಾವು ನಿರ್ಧಾರ ಮಾಡಬೇಕಾಗತ್ತೆ. ಅವರ ಸಮಸ್ಯೆಗಳಿಗೆ ಅನುಸಾರವಾಗಿ ಇದನ್ನ ನಿರ್ಧಾರವನ್ನು ಮಾಡುವಂಥದ್ದು. ಇಲ್ಲಿ ಕೊಟ್ಟಿರುವಂಥ ತುಪ್ಪ 6 ಗಂಟೆಯಲ್ಲಿ ಜೀರ್ಣ ಆಯಿತು ಹೇಳಾದರೆ ಅದಕ್ಕೆ ನಾವು ಹ್ರಸ್ವ ಮಾತ್ರ ಅಂತ ಹೇಳ್ತೇವೆ. 6 ಗಂಟೆ ಜೀರ್ಣ ಆಗೋದಕ್ಕೆ ಹ್ರಸ್ವ ಮಾತ್ರ, 12 ಗಂಟೆಯಲ್ಲಿ ಜೀರ್ಣ ಆಗೋದಕ್ಕೆ ಮಧ್ಯಮ ಮಾತ್ರ, ಹಾಗೂ 24 ಗಂಟೆ ಜೀರ್ಣ ಆಗೋದಕ್ಕೆ ಉತ್ತಮ ಮಾತ್ರ ಅಂತ ಹೇಳುವಂಥದ್ದು. ಹೀಗೆ ರಸಿಯಸಿ ಮಾತ್ರದ ಆಧಾರದ ಮೇಲೆ ನಾವು ಅವರಿಗೆ ಕೊಡುವಂಥ ಡೋಸೇಜನ್ನು ಕ್ಯಾಲ್ಕುಲೇಟ್ ಮಾಡ್ತೇವೆ. Depending upon the dosage we can divide it into 3 types. ಹಾಗೆ ಆಫ್ಟರ್ ಟ್ರಾನ್ಸ್ಫಾರ್ಮೇಷನ್, ಜೀರ್ಣ ಆದ ನಂತರ ರೋಗಿಯ ಜೀರ್ಣಕ್ರಿಯೆಗೆ ಅನುಸಾರವಾಗಿ ನಾವು ಅವರಿಗೆ ಹೀನ ಮಾತ್ರ, ಮಧ್ಯಮ ಮಾತ್ರ ಹಾಗೂ ಉತ್ತಮ ಮಾತ್ರ ಅಂತ ತಿರ್ಗಾ ಮತ್ತೆ ಹೇಳಿದ್ದಾರೆ. ತುಂಬ ಜನ ಕನ್ಫ್ಯೂಸ್ ಮಾಡ್ಕೊಳ್ಳೋದುಂಟು. ಕನ್ಫ್ಯೂಸ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಇದರಲ್ಲಿ ಎಲ್ಲ ಜವಾಬ್ದಾರಿಯನ್ನು ವೈದ್ಯರಿಗೆ ಬಿಟ್ಟುಬಿಡಿ. ನಿಮಗೊಂದು ಮಾಹಿತಿ ಬಗ್ಗೆ ಅಂತ ಈ ವಿಡಿಯೋನ ಹಾಕ್ತಾ ಇರುವಂಥದ್ದು. ತುಂಬ ಜನ ಸ್ನೇಹಪಾನದ ಬಗ್ಗೆ ತಪ್ಪು ತಪ್ಪು ಮಾಹಿತಿಯನ್ನು ಬೇರೆ ಬೇರೆ ಕಡೆ ತೊಗೊಂಡಿರ್ತಾರೆ. ಆ ಒಂದು ಡೌಟ್ಗಳ ಕ್ಲಾರಿಫಿಕೇಷನ್ ಆಗಲಿ ಅಂತ ಇವತ್ತು ನಾನು ನಿಮಗೆ ಇವೆಲ್ಲ ಮಾಹಿತಿಯನ್ನು ಡಿಟೇಲ್ ಆಗಿ ಹೇಳ್ತಾ ಇದ್ದೀನಿ. ತುಂಬ ಜನ ಸ್ನೇಹಪಾನವನ್ನು ಮನೇಲೇ ಮಾಡ್ಕೋತಾರೆ, ಅವರೇ ಕ್ಯಾಲ್ಕುಲೇಟ್ ಮಾಡ್ಕೊಂಡು ತಗೋತಾರೆ. ಇವೆಲ್ಲ ಅಷ್ಟು ಈಸಿ ಇರುವಂಥದ್ದಲ್ಲ. ನನ್ನ ಪರ್ಫೆಕ್ಟ್ ರಿಸಲ್ಟ್ ಬರಬೇಕು ಹೇಳಾದರೆ ನಾವು ವೈದ್ಯರ ಬಳಿ ಹೋಗಿ ವೈದ್ಯರನ್ನ ಸಂಪರ್ಕಿಸಿ ಚಿಕಿತ್ಸೆಯನ್ನು ಪಡ್ಕೊಳ್ಬೇಕಾಗಿರುವಂಥದ್ದು. ಇನ್ನೊಂದು ಹೇಳ್ತಾ ಇದ್ದೆ ನಿಮಗೆ, ಜೀರ್ಣಶಕ್ತಿಯ ಅನುಸಾರವಾಗಿ ನಾವು ಡೋಸನ್ನು ನಿಗದಿ ಮಾಡ್ತೇವೆ. ಉದಾಹರಣೆಗೆ ನಾವು ಕೊಟ್ಟಿರುವಂಥ ತುಪ್ಪ ಅಥವಾ ಸ್ನೇಹ 2 ಯಾಮದಲ್ಲಿ ಜೀರ್ಣ ಆಗಿದ್ರೆ ಅದಕ್ಕೆ ಹೀನ ಮಾತ್ರ ಅಂತ ಹೇಳಿದ್ವಿ. ನಾವು ರಸ ಮಾತ್ರದಲ್ಲಿ ಕೊಟ್ಟಿದ್ವಿ ಅಥವಾ ಮಧ್ಯಮ ಮಾತ್ರದಲ್ಲಿ ಕೊಟ್ಟಿದ್ವಿ ಲೆಕ್ಕ ಮಾಡಿ. ಆದರೆ ಅವರಿಗೆ ತುಂಬ ಬೇಗ ಜೀರ್ಣ ಆಗಿಬಿಡ್ತು ಅಂತ ಇಟ್ಕೊಳ್ಳಿ. 2 ಯಾಮದಲ್ಲಿ ಅಂದರೆ 6 ಗಂಟೆಗೆ ಜೀರ್ಣ ಆಗಿಬಿಡ್ತು, ಅದಕ್ಕೆ ಹೀನ ಮಾತ್ರ ಅಂತ ಹೇಳ್ತೇವೆ. ಸೊ ನಾಳೆ ನಾನು ಕೊಡಬೇಕಿದ್ರೆ ಇವರಿಗೆ ನಾನು ಮಧ್ಯಮ ಮಾತ್ರ, ಉತ್ತಮ ಮಾತ್ರದಲ್ಲಿ ಪ್ಲ್ಯಾನ್ ಮಾಡಬೇಕಾಗತ್ತೆ, ಹೌದಾ? ಮಧ್ಯಮ ಮಾತ್ರ ಅಂತಂದರೆ 3 ಯಾಮದಲ್ಲಿ ಜೀರ್ಣ ಆಗಬೇಕು. ಉತ್ತಮ ಮಾತ್ರ ಅಂತಂದರೆ 4 ಯಾಮದಲ್ಲಿ ಜೀರ್ಣ ಆಗಬೇಕು. ಒಂದು ಯಾಮ ಅಂತಂದರೆ 3 ತಾಸು, 6 ತಾಸು, 9 ತಾಸು ಅಥವಾ 12 ತಾಸು. ಹೀನ, ಮಧ್ಯಮ, ಉತ್ತಮ ಮಾತ್ರ ಅಂತ ಹೇಳಿರುವಂಥದ್ದು. ನಾವು ಕ್ಯಾಲ್ಕುಲೇಟ್ ಮಾಡಿ ಕೊಟ್ಟಿರುವಂಥದ್ದು ಮಧ್ಯಮ ಮಾತ್ರಕ್ಕೆ ಆದರೂ ಕೂಡ ಡೈಜೆಷನ್ ಅದು ಬೇಗ ಆಗುವಂತಹದ್ದು. ಡೇ ಬೈ ಡೇ ತುಪ್ಪದ ಡೈಜೆಷನ್ನು ಬೇಗ ಆಗ್ತಾ ಹೋಗುತ್ತೆ. ಯಾಕಂತಂದರೆ ಇಲ್ಲಿ ತುಪ್ಪ ಅಗ್ನಿ ದೀಪನವಾಗಿ ಕೂಡ ಕೆಲಸ ಮಾಡುತ್ತೆ. ಕೆಲವರು ತುಪ್ಪ ಹೆವಿ ಫಾರ್ ಡೈಜೆಷನ್ ಎಲ್ಲ ಹೇಳ್ತಾರೆ. ಇಲ್ಲ, ಖಂಡಿತ ಇಲ್ಲ. ತುಪ್ಪ ಹೆವಿ ಫಾರ್ ಡೈಜೆಷನ್ ಅಲ್ಲ. ತುಪ್ಪ ನಮ್ಮ ಜೀರ್ಣಶಕ್ತಿಯನ್ನು ಹೆಚ್ಚಿಗೆ ಮಾಡುತ್ತೆ. ಅದಕ್ಕಾಗಿ ಹಳೆ ಕಾಲದಲ್ಲ ಊಟಕ್ಕೆ ತುಂಬ ತುಪ್ಪವನ್ನು ಉಪಯೋಗಿಸ್ತಿದ್ರು. ಯಾಕಂತಂದರೆ ಆಹಾರ ಸರಿ ಜೀರ್ಣ ಆಗಲಿ, ಆಹಾರ ಸರಿ ಪಚನವಾಗಲಿ, ನಮ್ಮ ದೇಹಕ್ಕೆ ಶಕ್ತಿ ಸಿಗಲಿ. ರಸಧಾತುವಿನಿಂದ ಶುಕ್ರಧಾತುವಿನವರೆಗೂ ಕೂಡ ಧಾತು ಪೋಷಣೆ ಮಾಡುವಂಥ ಶಕ್ತಿ ತುಪ್ಪಕ್ಕೆ ಇದೆ. ಓಜೋ ವರ್ಧನ ಮಾಡುವಂಥ ಗುಣ ಕೂಡ ಈ ತುಪ್ಪಕ್ಕೆ ಇದೆ. ಆದ್ದರಿಂದ ನಾವು ತುಪ್ಪವನ್ನು ಸಾಮಾನ್ಯವಾಗಿ ಸ್ನೇಹಪಾನಕ್ಕೆ ಉಪಯೋಗಿಸುವಂಥದ್ದು. ಇದು ಒಂದು ರೀತಿ ಆಯಿತು ಹೇಗೆ ಕೊಡಬೇಕು ಅಂತ. ಇನ್ನು ಕೆಲವೊಬ್ಬರದು ಕೋಷ್ಠ ಎಷ್ಟು ಕ್ರೂರವಾಗಿರುತ್ತೆ ಅಂತಂದರೆ 3 ದಿವಸಕ್ಕೆಲ್ಲ ಸ್ನೇಹಿತ ಲಕ್ಷಣಗಳು ಬರೋದೇ ಇಲ್ಲ. 5 ದಿವಸ, 6 ದಿವಸ, 7 ದಿವಸ ಬೇಕಾಗತ್ತೆ. ಅಂಥವ್ರಿಗೆ ನಾವು ಉತ್ತಮ ಮಾತ್ರದಲ್ಲಿ ಸ್ನೇಹಪಾನವನ್ನು ಮಾಡಿ ಶೋಧನಾದಿ ಕ್ರಿಯೆಗಳನ್ನು ಮಾಡಬೇಕಾಗಿರುವಂಥದ್ದು. ಅದು ವಮನ ಇರ್ಬೋದು ಅಥವಾ ವಿರೇಚನ ಇರ್ಬೋದು. ಸ್ನೇಹಪಾನ ಚೆನ್ನಾಗಾದರೆ, ಪರ್ಫೆಕ್ಟ್ ಆಗಿದ್ದೇ ಹೌದಾದರೆ ಶೋಧನ ಕ್ರಿಯೆಗಳು ತುಂಬ ಚೆನ್ನಾಗಾಗಿರುತ್ತೆ. ಯಾವುದೇ ಕಷ್ಟಗಳು ಬರೋದಿಲ್ಲ, ಯಾವುದೇ ತೊಂದರೆಗಳು ಬರೋದಿಲ್ಲ, ಯಾವುದೇ ಸಮಸ್ಯೆಗಳು ಯಾವ್ದು ಆಗೋದಿಲ್ಲ ನಿಮಗೆ. ಅದಕ್ಕಾಗಿ ನಾವು ಸ್ನೇಹಪಾನ ಹೇಳುವಂಥದ್ದು ಉಂಟಲ್ಲ, ಇದು ತುಂಬ ಇಂಪಾರ್ಟೆಂಟಾಗಿ ಮಾಡ್ಕೊಳ್ಬೇಕಾಗಿರುವಂಥದ್ದು. ಇನ್ನು ಕೆಲವೊಬ್ರಿಗೆ ಏನಾಗುತ್ತೆ ಅಂತಂದರೆ ಸ್ನೇಹಪಾನವನ್ನು ಮಾಡ್ತಾ ಇರ್ತಾರೆ, 2 ದಿನ ಆಗಿರುತ್ತೆ, ಮಿನಿಮಮ್ 3 ದಿವಸ ಮಾಡಬೇಕು ಅಂತ ಹೇಳಿದ್ದಾರೆ. 3 ದಿವಸ ಮಾಡ್ಲಿಕ್ಕೆ ಆಗೋದೇ ಇಲ್ಲ ಅವರಿಗೆ. ನನಗೆ ಕುಡ್ಲಿಕ್ಕೆ ಆಗ್ತಾ ಇಲ್ಲ, ತ್ರಾಸಾಗ್ತಾ ಇದೆ, ವಾಮಿಟಿಂಗ್ ಬಂದಂಗೆ ಆಗುತ್ತೆ, ನಂಗೆ ತುಪ್ಪ ಕುಡ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾರೆ. ಆವಾಗ ಏನು ಮಾಡ್ಬೋದು ನಾವು? ಲಾಸ್ಟ್ ಟೈಮ್ ನಾನು ಒಂದು ಪೇಷಂಟಿಗೆ ಬಸ್ತಿಯ ರೂಪದಲ್ಲಿ ಗುದದ್ವಾರದ ಮೂಲಕ ನಾನು ಸ್ನೇಹಪಾನವನ್ನು ಮಾಡಿದೆ. ಅವರು ಅವರ ರಿಲೇಟಿವ್ ಡಾಕ್ಟರ್ ಹತ್ರ ಹಿಂಗೆ ಡಿಸ್ಕಸ್ ಮಾಡಬೇಕಿದ್ರೆ ಹೇಳಿದರು, ಅದು ಹೇಗೆ ಮಾಡ್ತಾರೆ ಅಂತ ಕೇಳಿದರು ಅವರು. ಹಾಗೆ ನಂತರ ಮಾತಾಡ್ಲಿಕ್ಕೆ ಹೇಳಿ ನಾನು ಅವ್ರಿಗೆ ಹೇಳ್ತೀನಿ ಅಂತ ಹೇಳಿದೆ. ಸೊ ಕಾಲ್ ಮಾಡಿದ್ರು ಅವ್ರು ನನಗೆ, ಅಲ್ಲ ನೀವು ಸ್ನೇಹಪಾನವನ್ನು ಮಾಡ್ಲಿಕ್ಕಾಗಲಿಲ್ಲ ಅಂತ ಗುದದ್ವಾರದಿಂದ ಔಷಧಿ ಹಾಕಿದ್ರಂತಲ್ಲ ಅಂತ ಹೇಳಿದರು. ಹೌದು ಮಾಡಿದ್ದೆ. ಅದಕ್ಕೆ ರೆಫರೆನ್ಸ್ ಎಲ್ಲಿದೆ ಅಂತ ಕೇಳಿದರು. ಅದು ಚರಕ ಸಂಹಿತೆಯಲ್ಲಿ ಹೇಳಿದ್ದಾರೆ ಆಚಾರ್ಯ ಚರಕರು, ಯಾವಾಗ ಅಭ್ಯಂತರ ಸ್ನೇಹ ಮಾಡ್ಲಿಕ್ಕೆ ಆಗೋದಿಲ್ವ ಆವಾಗ ನಾವು ಬಾಹ್ಯ ಸ್ನೇಹದ ಮೂಲಕ ಕೊಡಬಹುದು, ಗುದದ್ವಾರದ ಮೂಲಕ ಕೊಡಬಹುದು, ನಸ್ಯದ ಮೂಲಕ ಕೊಡಬಹುದು, ಕವಲ ಗಂಡೂಷದ ಮೂಲಕ ಕೊಡಬಹುದು. ಶಿರೋಪಿಚು, ನಾಭಿ ಪಿಚು, ಅಭ್ಯಂಗ ಇವೆಲ್ಲವೂ ಕೂಡ ನಮ್ಮ ದೇಹದ ಸ್ನೇಹವನ್ನು ಹೆಚ್ಚಿಗೆ ಮಾಡುವಂಥದ್ದೇ. ನಾನು ಅಲ್ಲಿ ಉಪಯೋಗಿಸ್ಕೊಂಡಿರುವಂಥ ಮಾರ್ಗ ಯಾವುದು ಅಂತಂದರೆ ಬಸ್ತಿಯ ಮಾರ್ಗ. ಹೀಗೆ ನಾವು ಸ್ನೇಹಪಾನವನ್ನು ಬೇರೆ ರೀತಿಯಿಂದ ಕೂಡ ಮಾಡಬಹುದು. ಅದಕ್ಕೆ ಪ್ರವಿಚಾರಣ ಸ್ನೇಹ ಅಂತ ಒಂದು ಹೇಳಿದ್ದಾರೆ. ಪ್ರವಿಚಾರಣ ಸ್ನೇಹ ಅಂತಂದರೆ ನಾವಿಲ್ಲಿ ಬೇರೆ ಮಾರ್ಗದ ಮೂಲಕ ಅಥವಾ ಬೇರೆ ಆಹಾರದ ಮೂಲಕ ನಾವು ಸ್ನೇಹಪಾನವನ್ನು ಮಾಡೋದಕ್ಕೆ ಆಯುರ್ವೇದದಲ್ಲಿ ಪ್ರವಿಚಾರಣ ಸ್ನೇಹ. ಪ್ರವಿಚಾರತೆ ಅವಚಾರತೆ ಅನುಕಲ್ಪೇನ ಉಪಯುಜ್ಯತೆ ಅನೇನೈತಿ ಪ್ರವಿಚಾರಣಂ ಅಂತ ಹೇಳಿದ್ದಾರೆ. ಹೀಗೆ ನಮಗೆ ತುಂಬ ರೀತಿಯ ಮಾರ್ಗಗಳನ್ನು ನಮ್ಮ ಆಚಾರ್ಯರು ತೋರಿಸ್ಕೊಟ್ಟಿದ್ದಾರೆ. ನಾವು ಅದನ್ನು ಸರಿಯಾಗಿ ಅನುಸರಿಸಿ ಚಿಕಿತ್ಸೆಯನ್ನು ಕೊಡಬೇಕಾಗತ್ತೆ. ಇದಕ್ಕೆಲ್ಲ ಏನಾಗುತ್ತೆ ಅಂತಂದರೆ ನೀವು ಡಾಕ್ಟರ್ ಅಬ್ಸರ್ವೇಷನ್ನಲ್ಲಿ ಇರಬೇಕಾಗ್ತದೆ. ನೀವು ಮನೆಯಲ್ಲೇ ಇದ್ಕೊಂಡು ಮಾಡ್ಕೊಳ್ಳುವಂಥದ್ದಲ್ಲ ಸ್ನೇಹಪಾನವನ್ನು. ಮನೇಲಿ ಇದ್ಕೊಂಡು ಮಾಡೋ ಸ್ನೇಹಪಾನ ಬೇರೆ ಇದೆ, ಅದ್ರ ಬಗ್ಗೆ ಕೂಡ ನಿಮ್ಗೆ ಹೇಳ್ತೇನೆ. ಇನ್ನು ಸ್ನೇಹಪಾನವನ್ನು ಶೋಧನ ಕ್ರಿಯೆಗಳಿಗೂ ಮಾಡ್ಬೋದು, ಶಮನಾರ್ಥವಾಗಿ ಕೂಡ ಮಾಡ್ಬೋದು, ಬ್ರಹ್ಮಣಾರ್ಥವಾಗಿ ಕೂಡ ಮಾಡ್ಬೋದು. ಈಗ ನಾನು ಇಷ್ಟೊತ್ತು ಹೇಳಿದ್ನಲ್ಲ, ಅದು ಅತ್ಯಂತ ಹೆಚ್ಚಿಗೆ ಪ್ರಮಾಣದ ಸ್ನೇಹವನ್ನು ಕೊಡ್ತಾ ಹೋಗುವಂಥದ್ದು ಶೋಧನ ಕ್ರಿಯೆಗೋಸ್ಕರ. ಇದಕ್ಕೆ ನಾವು ಸ್ನೇಹಪಾನ ಅಂತ ಹೇಳ್ತೇವೆ. ಹಾಗೆ ಶಮನ ಸ್ನೇಹ ಕೂಡ ಇದೆ. ರೋಗಗಳಿಗೆ ಅನುಸಾರವಾಗಿ ಸ್ವಲ್ಪ ಪ್ರಮಾಣ ತುಪ್ಪವನ್ನು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕೊಡುವಂಥದ್ದು, 2 ಚಮಚನೋ 3 ಚಮಚ ತುಪ್ಪವನ್ನು ಕೊಡುವಂಥದ್ದು. ಇದಕ್ಕೆ ಶಮನ ಸ್ನೇಹ ಅಂತ ಹೇಳಿದ್ದಾರೆ. ಬ್ರಹ್ಮಣ ಸ್ನೇಹ, ಆಹಾರದ ಜೊತೆಗೆ ತುಪ್ಪವನ್ನು ಕೊಡುವಂಥದ್ದು ಬ್ರಹ್ಮಣಾರ್ಥವಾಗಿ, ಇದಕ್ಕೆ ಬ್ರಹ್ಮಣ ಸ್ನೇಹ ಅಂತ ಕೂಡ ಹೇಳಿದ್ದಾರೆ. ಹೀಗೆ ಸ್ನೇಹಪಾನಕ್ಕೆ ಬಂದರೆ ಅದನ್ನು ಒಂದು 10 ನಿಮಿಷದಲ್ಲಿ 15 ನಿಮಿಷದಲ್ಲಿ ಹೇಳಿ ಮುಗಿಸ್ಲಿಕ್ಕೆ ಆಗೋದೇ ಇಲ್ಲ. ಇಲ್ಲ ನಿಮಗೆ ಸಮಗ್ರ ಮಾಹಿತಿಯನ್ನು ಅತ್ಯಂತ ಕಡಿಮೆ ಸಮಯದಲ್ಲಿ ನಿಮಗೆ ತಿಳಿಸುವ ಒಂದು ಸಣ್ಣ ಪ್ರಯತ್ನವನ್ನು ಮಾಡಿದ್ದೇನೆ. ನಿಮಗೆ ಇದರಲ್ಲಿ ಏನಾದರೂ ಒಂದು ಡೌಟ್ಸ್ ಇದ್ದರೆ ಕಾಮೆಂಟ್ ಮೂಲಕ ನೀವು ಹೇಳ್ಬೋದು, ಪ್ರಶ್ನೆಯನ್ನು ಕೂಡ ಕೇಳ್ಬೋದು ಕಮೆಂಟ್ ಮೂಲಕ. ನಾವು ಬಿಡುವಾದಾಗ ಅದಕ್ಕೆ ಉತ್ತರವನ್ನು ಕೊಡ್ತೇವೆ. ಅಥವಾ ತುಂಬ ಪ್ರಶ್ನೆಗಳು ಒಂದೇ ವಿಷಯದ ಬಗ್ಗೆ ಇದ್ದರೆ ಅದರ ಬಗ್ಗೆ ಅಂತಲೇ ಮತ್ತೊಂದು ವಿಡಿಯೋ ಮಾಡಿ ಕೂಡ ಹಾಕ್ತೇನೆ. ಇವತ್ತು ನಾನು ಈ ವಿಡಿಯೋ ಮಾಡಲಿಕ್ಕೆ ಮುಖ್ಯ ಉದ್ದೇಶ ಏನು ಅಂತಂದರೆ, OPDಗೆ ಪೇಷಂಟ್ ಬರ್ತಾರೆ, ಪಂಚಕರ್ಮಕ್ಕೆ ಅಂತ ಬರ್ತಾರೆ. ಸರ್, ನಾನು Panchakarma ಮಾಡ್ಕೊಬಂದಿದ್ದೆ, ವಮನ ವಿರೇಚನ ಎಲ್ಲ ಆಗಿಬಿಟ್ಟಿದೆ, ನನಗದು ಮೆಡಿಸಿನ್ ಕೊಟ್ಟಿದ್ದರು, ತಗೊಳ್ಳಿಕ್ಕೆ ಹೇಳಿದರು, ಇವತ್ತು 10 ml ಕೊಡಿ, ನಾಳೆಗೆ 20 ಕೊಡಿ, ನಾಡ್ದೆ 30 ಕೊಡಿ ಅಂತ ಹೇಳಿದರು. ಆ ಪ್ರಕರಣ ಕುಡ್ಕೊಂಡಿದ್ದೆ ಅಂತ ಕೆಲವೊಬ್ರು ಹೇಳ್ತಾರೆ. ಕೆಲವೊಬ್ಬರು ಒಂದಿನ ಸ್ನೇಹಪಾನ, ಒಂದು ದಿವಸ ಅಭ್ಯಂಗ ಸ್ವೇದ, ಮೂರನೇ ದಿವಸ ವಿರೇಚನ, ಮೂರನೇ ದಿವಸ ವಮನ, ಹೀಗೆ ಇಂಥ ಉದಾಹರಣೆಗಳೆಲ್ಲ ಸಿಗತ್ತೆ. ಇದಕ್ಕೆಲ್ಲ ರೆಫರೆನ್ಸ್ಗಳಿರುವಂಥದ್ದಲ್ಲ, ಬಟ್ ಮಾಡಬೇಕು ಅಂತ ಒಂದು ಶಾಸ್ತ್ರೋಕ್ತವಾಗಿ ಮಾಡಾಕ್ದಂಗೆ ಇದು ಆಗಿರುತ್ತೆ. ಬಟ್ ಕ್ಲಾಸಿಕಲ್ಲಿ ರೆಫರೆನ್ಸ್ ಇದ್ದಿರುವಂಥದ್ದಲ್ಲ. ಆಯುರ್ವೇದದಲ್ಲಿ ಕ್ಲಾಸಿಕಲ್ ರೆಫರೆನ್ಸ್ ಇರುವಂಥದ್ದು ಮಿನಿಮಮ್ 3 ಡೇಸ್ ಸ್ನೇಹಪಾನ ಆಗಬೇಕು, 3 ದಿವಸ ಮಿನಿಮಮ್ ಆಗಬೇಕು, ಮ್ಯಾಕ್ಸಿಮಮ್ 7 ದಿವಸವರೆಗೆ ಸ್ನೇಹಪಾನವನ್ನು ಮಾಡಬಹುದು. ಸ್ನೇಹಪಾನದ ಸಮಯದಲ್ಲಿ ನಾವು ಓಡಾಡಲಿಕ್ಕಿಲ್ಲ, ತುಂಬ ಗಾಳಿಗೆ ಎಕ್ಸ್ಪೋಸ್ ಆಗಲಿಕ್ಕಿಲ್ಲ, ನಿವಾತ ವಾತಸ್ಥಾನದಲ್ಲಿ ಇರಬೇಕು ಅಂತ ಹೇಳಿದ್ದಾರೆ. ಆದಷ್ಟು ರೆಸ್ಟಲ್ಲೇ ಇರಬೇಕು, ರೂಮಲ್ಲಿ ಇರಬೇಕು, ಫ್ಯಾನೆಲ್ಲ ಹಾಕ್ಕೊಳ್ಳಿಕ್ಕಿಲ್ಲ, ಗಾಳಿಗೆ ಎಕ್ಸ್ಪೋಸ್ ಆಗಲಿಕ್ಕಿಲ್ಲ, ಬೀಚಿಗೆ ಹೋಗಿ ಕೂತ್ಕೊಳ್ಳಿಕ್ಕಿಲ್ಲ, ಕಂಡ ಕಂಡ ಊಟಗಳನ್ನು ಮಾಡಲಿಕ್ಕಿಲ್ಲ, ಪಥ್ಯಾಹಾರವನ್ನೇ ತಗೊಳ್ಬೇಕು, ನಮ್ಮ ಡೈಜೆಷನ್ ಕೆಪಾಸಿಟಿನ ಹೆಚ್ಚಿಗೆನೇ ಇಟ್ಕೊಳ್ಬೇಕು, ಕಂಪ್ಲೀಟಾಗಿ ಆಹಾರ ಜೀರ್ಣ ಆದಮೇಲೆ ಸ್ನೇಹಪಾನವನ್ನು ಮಾಡಬೇಕು, ಚೆನ್ನಾಗಿ ಬಿಸಿಲಿರಬೇಕು, ದುರ್ದಿನ ಆಗಿರಬಾರ್ದು, ಶುಭ ದಿನ ಆಗಿರಬೇಕು, ಹೀಗೆ ತುಂಬ ಹೇಳಿದ್ದಾರೆ. ಇದನ್ನೆಲ್ಲ ನಾವು ಅನುಸರಿಸಿದಾಗ ಖಂಡಿತವಾಗಲೂ ಕೂಡ ನಮಗೆ ಅತ್ಯಂತ ಉತ್ತಮ ಫಲಿತಾಂಶ ಸಿಗಲಿಕ್ಕೆ ಸಾಧ್ಯ ಇದೆ. ಹೀಗೆ ನಾವು ಹೆಜ್ಜೆ ಹೆಜ್ಜೆಗೆ ಸ್ನೇಹಪಾನ ಪರ್ಫೆಕ್ಟ್ ಆಯಿತು ಹೇಳಾದ್ಮೇಲೆ ನಾವು ಸ್ವೇದನ ಕ್ರಿಯೆಗೆ ಹೋಗ್ಬೋದು. ಅಭ್ಯಂಗ ಮಾಡಿ ಸ್ವೇದನವನ್ನು ಕೊಡುವಂಥದ್ದು ಅದು 3 ದಿವಸ ಇರುತ್ತೆ ವಿರೇಚನಕ್ಕಾದರೆ. ನೆಕ್ಸ್ಟ್ ನಾವು ವಿರೇಚನವನ್ನು ಅಭ್ಯಂಗ ಸ್ವೇದ 3 ದಿವಸ ಆದಮೇಲೆ ಮಾಡುವಂಥದ್ದು. ಹೀಗೆ ನಾವು ಶೋಧನ ಕ್ರಿಯೆಯನ್ನು ಸರಿಯಾಗಿ ಅನುಸರಿಸಿದರೆ ನಮಗೆ ಖಂಡಿತವಾಗಲೂ ಕೂಡ ಅದ್ಭುತವಾದ ರಿಸಲ್ಟ್ ಸಿಗಲಿಕ್ಕೆ ಸಾಧ್ಯ ಉಂಟು. ಅದು ಎಷ್ಟೇ ಕಷ್ಟದ ರೋಗಗಳಾಗಿರ್ಬೋದು, ಅಮ್ಲಪಿತ್ತ ಆಗಿರ್ಬೋದು, ಸಂಧಿವಾತ ಆಗಿರ್ಬೋದು, ತ್ವಗಾಮಯಗಳು, ಸ್ಕಿನ್ ಸಮಸ್ಯೆಗಳಾಗಿರ್ಬೋದು, ಮಧುಮೇಹದಂಥ ಕ್ಲಿಷ್ಟಕರ ಸಮಸ್ಯೆಗಳಿರುವಂಥ ರೋಗಗಳಾಗಿರ್ಬೋದು, ಭಗಂಧರ ಇರ್ಬೋದು, ವಿದ್ರಧಿ ಇರ್ಬೋದು, ಕುಷ್ಠ ಇರ್ಬೋದು, ಇವೆಲ್ಲದನ್ನು ಕೂಡ ಸಂಪೂರ್ಣವಾಗಿ ವಾಸಿ ಮಾಡಲಿಕ್ಕೆ ಈ ಒಂದು ಪಂಚಕರ್ಮದಿಂದ ಸಾಧ್ಯ ಇದೆ. ಆದರೆ ನಾವು ಸರಿಯಾದ ರೀತಿ ಅನುಸರಿಸಿ, ಸರಿಯಾದ ಔಷಧಿನ ತಯಾರಿಸ್ಕೊಂಡು, ಸರಿಯಾದ ಜಾಗಕ್ಕೆ ಹೋಗಿ, ಸರಿಯಾದ ವೈದ್ಯರನ್ನು ಸಂಪರ್ಕಿಸಿ ಪಡ್ಕೊಳ್ಳಿ. ಆವಾಗ ನಿಮಗೆ ಖಂಡಿತವಾಗಲೇ ಕೂಡ ಉತ್ತಮ ಫಲಿತಾಂಶ ಸಿಗುತ್ತೆ, ನಿಮ್ಮ ಆರೋಗ್ಯ ಇಂಪ್ರೂವ್ಮೆಂಟ್ ಆಗುತ್ತೆ, ವೈದ್ಯರಿಗೂ ಒಳ್ಳೆಯ ಹೆಸರು ಬರ್ತದೆ, ayurveda ಕೂಡ ಬೆಳೀತದೆ. ಇವೆಲ್ಲದೂ ಕೂಡ ತಮ್ಮಿಂದ ಸಾಧ್ಯ ಇದೆ. ದಯವಿಟ್ಟು ಅನುಸರಿಸಿ, ನಮ್ಮ ಚಾನಲ್ನ ಫಾಲೋ ಮಾಡಿ. ನಮಸ್ಕಾರ.